ಒಂದು ಅಪಘಾತ ಇಡೀ ಕುಟುಂಬವನ್ನೇ ಬಲಿ ತೆಗೆದುಕೊಂಡಿದೆ. ಆ ಕುಟುಂಬದ ನಾಲ್ವರು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅತ್ಯಂತ ಭೀಕರವಾದಂತಹ ಅಪಘಾತ ಇದು. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ ಬಂಧುಗಳೇ. ಮಾಗಡಿಯ ಮತ್ತಿಕೆರೆ ಮೂಲದ ಸೀಬೇಗೌಡ ಎನ್ನುವಂತ ವ್ಯಕ್ತಿ, ವಯಸ್ಸು ಕೇವಲ ನಲವತ್ತೇಳರಿಂದ ನಲವತ್ತೆಂಟರ ಆಸುಪಾಸು. ಹಾಗೆ ಅವರ ಪತ್ನಿ ಶೋಭಾ ಅಂತ ಹೇಳಿ, ಅವರ ವಯಸ್ಸು ಕೂಡ ಬರೀ ನಲವತ್ತೆರಡು ವರ್ಷ, ಸಾಯುವಂತ ವಯಸ್ಸಂತೂ ಅಲ್ವೇ ಅಲ್ಲ. ಹಾಗೆ ಪ್ರಾಣ ಕಳ್ಕೊಂಡಿರುವಂತಹ ಅವರ ಮಗಳು ದುಂಬಿಶ್ರೀ ಅಂತೇಳಿ ಹದಿನಾರು ವರ್ಷ, ಹಾಗೆ ಬಾನು ಕಿರಣ್ ಗೌಡ ಅಂತ ಅವರ ಮಗ ಹದಿನಾಲ್ಕು ವರ್ಷ. ಆ ಕುಟುಂಬದಲ್ಲಿ ಉಳ್ಕೊಂಡಿರೋದು ಕೇವಲ ಮತ್ತೋರ್ವ ಹೆಣ್ಮಗಳು ಮಾತ್ರ. ಅವರು ಕಾರ್ನಲ್ಲಿ ಇರಲಿಲ್ಲ. ದುಂಬಿಶ್ರೀ ಅಂತ ಹೇಳಿ ಅವರು ಮಾತ್ರ ಉಳ್ಕೊಂಡಿದ್ದಾರೆ. ಇನ್ನುಳಿದಂತ ಎಲ್ಲರೂ ಕೂಡ ಈ ಅಪಘಾತದಲ್ಲಿ ಬಲಿ ಆಗಿದ್ದಾರೆ. ನೋಡಿ, ಮಾಡದ ತಪ್ಪಿಗೆ ಅವರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಯ್ತು. ಅದೇ ಕುಣಿಗಲ್ ಬೈಪಾಸ್ ರಸ್ತೆಯಲ್ಲಿ ಕ್ಯಾಂಟರ್ ಲಾರಿಯೊಂದು ಬರ್ತಾ ಇರುತ್ತೆ. ಅವರು ಬೆಂಗಳೂರು ಕಡೆಗೆ ಆ ಲಾರಿ ಹೋಗ್ತಾ ಇರತ್ತೆ. ಹೈವೇನ ಟಚ್ ಆಗಬೇಕು ಅಂತಾದ್ರೆ ಸರಿಯಾದ ಮಾರ್ಗದಲ್ಲಿ ಹೋದ್ರೆ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಬಹಳ ಬೇಗ ಅಲ್ಲಿಗೆ ರೀಚ್ ಆಗಬೇಕು ಅಂತ ಹೇಳಿ ತುಂಬಾ ಮಂದಿ ಅಲ್ಲಿ ರಾಂಗ್ ರೂಟ್ ಅಲ್ಲಿ ಬರ್ತಾರಂತೆ, ಅಥವಾ ಒನ್ ವೇ ನಲ್ಲಿ ಬರ್ತಾರೆ. ಅದೇ ರೀತಿಯಾಗಿ ಈ ಕ್ಯಾಂಟರ್ ಲಾರಿಯವನು ಕೂಡ ಒನ್ ವೇ ನಲ್ಲಿ ಅತಿ ವೇಗವಾಗಿ ಆತ ಬರ್ತಾ ಇದ್ದ. ಆತ ಆ ಕಡೆಯಿಂದ ಬರುವಂತ ಸಂದರ್ಭದಲ್ಲಿ ಈ ಕಡೆಯಿಂದ ಇವರು ಸರಿಯಾದಂತ ಮಾರ್ಗದಲ್ಲಿ ಅದೇ ರಸ್ತೆಯಲ್ಲಿ ತಮ್ಮದೇ ಆದಂತ ಸ್ಪೀಡ್ ನಲ್ಲಿ ಅವರು ಹೋಗ್ತಾ ಇದ್ರು. ಆ ಕಡೆಯಿಂದ ಆ ಕ್ಯಾಂಟರ್ ಲಾರಿ ಬಹಳ ವೇಗವಾಗಿ ಬರ್ತಿದ್ದ ಕಾರಣಕ್ಕಾಗಿ ಆತನಿಗೂ ಕೂಡ ಕಂಟ್ರೋಲ್ ತಪ್ಪುತ್ತೆ. ಎದುರುಗಡೆ ದಿಢೀರ್ ಅಂತ ಹೇಳಿ ಲಾರಿ ಬಂದಂತ ಕಾರಣಕ್ಕಾಗಿ ಇವರಿಗೂ ಕೂಡ ಕಂಟ್ರೋಲ್ ತಪ್ಪುತ್ತೆ, ಡಿಕ್ಕಿ ಆಗತ್ತೆ. ಅಂದ್ರೆ ಕ್ಯಾಂಟರ್ ಲಾರಿ ಬಂದು ಕಾರಿಗೆ ಡಿಕ್ಕಿ ಹೊಡೆಯುತ್ತೆ. ಕಾರಿಗೆ ಡಿಕ್ಕಿ ಹೊಡೆದಂತ ರಭಸಕ್ಕೆ ಕಾರು ಪಲ್ಟಿ ಆಗತ್ತೆ. ತಕ್ಷಣವೇ ಕಾರ್ ಬೀಳುತ್ತೆ. ಒಳಗಡೆ ಇದ್ದಂತವರೆಲ್ಲರೂ ಕೂಡ ನರಳಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಸುತ್ತಮುತ್ತ ಯಾರಿದ್ರು ಸ್ಥಳೀಯರು ಎಲ್ಲರೂ ಕೂಡ ರಕ್ಷಣೆಗೆ ಅಂತ ಧಾವಿಸ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಅವರೆಲ್ಲರ ಪ್ರಾಣ ಪಕ್ಷಿಯು ಕೂಡ ಹೊರಟೋಗಿ ಬಿಟ್ಟಿತ್ತು. ಸ್ವಲ್ಪ ಹೊತ್ತಿನ ಮುಂಚೆ ಬಹಳ ಖುಷಿ ಖುಷಿಯಾಗಿದ್ದಂತಹ, ಆರಾಮಾಗಿ ಅವತ್ತಿನ ದಿನ ಕಾಲ ಕಳಿಬೇಕು ಅಂತ ಅಂದ್ಕೊಂಡಿದ್ದಂತ ಆ ಇಡೀ ಕುಟುಂಬ ಬಲಿ ಆಗುವಂತ ಪರಿಸ್ಥಿತಿ ಎದುರಾಗಿದೆ.